ನನಗೆ ಯಾಕೆ ಹಿಂಗಾಯ್ತು ಅಂತ ಏನು ಅಂತನೂ ನನಗೆ ಗೊತ್ತಿಲ್ಲ ಸರ್.
ಹಾಂ ಹಾಂ
ನಮ್ಮ ಮನೆಯವರು ಏನೊಂದಾಗಲಿ ಒಂದು ಸಣ್ಣ ಪುಟ್ಟ ಗಲಾಟೆ ಆಗಲಿ ಮಾಡ್ತಾ ಇರಲಿಲ್ಲ ಸರ್. ಅವರಾಗಲೇ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ಕೊಂಡು ಜೆ ಡಿ ಪಿ ಎಲೆಕ್ಷನಿಗೆ ನಿಂತ್ಕೋಬೇಕು ಅಂತೇಳಿ ಏನೊಂದು ಅಗ್ರಿಕಲ್ಚರ್ ಮಾಡ್ಕೊಂಡು ಅವರಾತು ಅವ್ರ ಪಾಡಾತಂತಲೇ ಇದ್ದರು ಸರ್. ಯಾರ ಗಲಾಟೆಗೂ ಹೋಗ್ತಿರ್ಲಿಲ್ಲ. ಯಾರನ್ನ ಗಲಾಟೆ ಮಾಡಿ ಮಾಡ್ತಾರಂದ್ರೂ ನಾನೇ ಸೈಲೆಂಟಾಗಿ ಇದ್ಬಿಡ್ತೀನಿ. ಆಗಲೇ ಮಕ್ಕಳು ದೊಡ್ಡೋರಾಗ್ತಾ ಇದ್ದಾರೆ, ಅವ್ರ ಎಜುಕೇಷನ್ ಕಡೆಗೆ ನಾನು ಗಮನ ಹರಿಸ್ಬೇಕು, ನನ್ನಿಂದ ಮಕ್ಳ ಭವಿಷ್ಯ ಹಾಳಾಗಬಾರ್ದು ಅಂತೇಳಿ ಅವ್ರು ಇತ್ತೀಚೆಗೆ ಯಾವ್ದು ಸಣ್ಣ ಸಣ್ಣ ಪುಟ್ಟ ಗಲಾಟೆನೂ ಅವ್ರು ಮಾಡಿಲ್ಲ ಸರ್. ಸುಮ್ಮ ಸುಮ್ಮನೆ ಮಾಡ್ಲಾರ್ದ ಕೇಸಾಗೆಲ್ಲ ಸುಮ್ಮ ಸುಮ್ಮನೆ ಸಿಕ್ಕೊಂಡು ಅನುಭವಿಸೆಲ್ಲ ಬಂದ್ರೂ ಸರ್, ಅವ್ರು ಯಾರ ಬಗ್ಗೆನೂ ಒಂದು ಇದನ್ನೇ ಮನಸ್ತಾಪನೂ ಇಟ್ಕೊಂಡಿರಲಿಲ್ಲ ಸರ್. ಯಾರ ಬಗ್ಗೆನೂ ಅವ್ರು ಕೆಟ್ಟದಾಗಿ ಮಾತಾಡ್ತಾನೂ ಇರಲಿಲ್ಲ ಸರ್. ನನಗೆ ಬೇಡಪ್ಪ, ನಾನಾತು ನನ್ನ ಕೆಲಸ ಆಯ್ತು, ನಾನು ನಾನು ಇದು ಮಾಡಿದರೆ ಹುಡುಗ್ರ ಜೊತೆಗೆ ಹೋದ್ರೇನೆಲ್ಲ ಒಂದು ತೀಟಿ ಹುಡ್ಕೊಂಡು ನಾನೇ ಸೈಲೆಂಟಾಗಿ ಇದ್ಬಿಟ್ರೆ ಆತಲ್ಲ ಅನ್ನಂಗೆ ಹಂಗಿದ್ರು ಸರ್.
ಹಾಂ
ಹಿಂಗಿರೋರ್ನ ಇವಾಗ ಬದಲಾವಣೆ ಆಗಿರೋರು ನನಗೆ ಬದುಕಕ್ಕೆ ಬಿಡಲ್ಲ ಅಂತಂದರೆ ಹಂಗಾರೆ ಬದುಕೋದು ಹೆಂಗೆ ಸಮಾಜದಲ್ಲಿ? ಇದರಿಂದ ನಮಗೇನು ರಕ್ಷಣೆ ಸಿಕ್ದಂಗೆ ಸರ್?
ಅಂತ ಅದಕ್ಕೇನು?
ನನಗೇನು ಗೊತ್ತಿಲ್ಲ ಸರ್ ಅದು.
ಹಾಂ ಹಾಂ
ನನಗೆ ಅದ್ರ ಬಗ್ಗೆ ಏನು ನಮ್ಮ ಮುಂದೆ ಯಾವತ್ತೂ ಅವ್ರು ಶೇರ್ ಮಾಡಿಲ್ಲ ಸರ್. ನನಗೆ ಅದು ಗೊತ್ತಿಲ್ಲ ಸರ್.
ಹಾಂ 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 ಹಾಂ
ಹುಡುಗರುಗಳ ಮುಂದೆ ಏನು ಮಾತಾಡ್ಕೊಂಡಾರೋ ಅದು ನನಗೆ ಗೊತ್ತಿಲ್ಲ ಸರ್.
ಹಾಂ
ನನ್ನ ಮುಂದೆ ಅಂತ ಅವು ಇವು ಮನೇಲಿ ಫ್ಯಾಮಿಲಿಲ್ಲ ಅಂಥವನ್ನೆಲ್ಲ ಹೇಳೋದು ಹೇಳೋದು ಇಲ್ಲ ಅಂದ್ಕೊಂಡಿದ್ದೀನಿ ಸರ್. ನಮಗೇನು ಅಂಥ ವಿಚಾರ ಎಲ್ಲ ಏನೂ ಹೇಳ್ತಿರ್ಲಿಲ್ಲ ಸರ್.
ಚೆನ್ನಾಗಿದ್ರಿ.
ಚೆನ್ನಾಗೇ ಇದ್ರು ಸರ್. ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ಕೊಂಡು ಅಗ್ರಿಕಲ್ಚರ್ ಮಾಡ್ಕೊಂಡು ಜೆ ಡಿ ಪಿಗೆ ನಿಂತ್ಕೋಬೇಕು ಅನ್ನೋದೊಂದು ಅವ್ರಿಗೊಂದು ಕನಸಿತ್ತು ಸರ್.
ಹಾಂ ಹಾಂ ಹಾಂ
ಎಲೆಕ್ಷನಿಗೆ ನಿಂತ್ಕೋಬೇಕಂತ ಹಿಂಗೆ ಏನಾನ ಬೆಳೀತಾ ಇದ್ದಾರೆ ಇವರು ಅನ್ನೋದು ಏನನ್ನ ವೈಷಮ್ಯ ಇಟ್ಕೊಂಡು ಅವರೇ ಏನನ್ನ ಜಿದ್ದುಟ್ಟಿಸ್ಕೊಂಡು ಏನನ್ನ ಮಾಡಿದ್ರೋ ಏನು ಬಿಟ್ಟರು ನನ್ಗೆ ಅದು ಒಂದೂ ಗೊತ್ತಿಲ್ಲ ಸರ್.
ಹಾಂ
ನಿಮ್ಮಲ್ಲಿ ನಾನು ಒಂದೇ ವಿನಂತಿ ಮಾಡ್ಕೊಳೋದು ಸರ್, ನಮ್ಮ ಮನೆಯವ್ರಿಗಾಗಿರೋದು ಇನ್ನೊಬ್ರಿಗೆ ಆಗಬಾರ್ದು ಸರ್.
ಹಾಂ.
ಇವತ್ತು ಚೆನ್ನಾಗಿ ಬದುಕ್ತಾ ಇರೋದು ನನ್ನ ಬದುಕಕ್ಕೆ ಬಿಡಲ್ಲ ಅಂದಮೇಲೆ ಸಮಾಜದಲ್ಲಿ ಇವತ್ತು ನನಗಾಗಿದ್ದು ಇನ್ನೊಬ್ರಿಗೆ ಆಗ್ತದೆ ಸರ್. ಅವ್ರನ್ನ ದಯವಿಟ್ಟು ಎನ್ಕೌಂಟ್ರ್ ಮಾಡ್ಬೇಕು ಸರ್.